ನಮಸ್ಕಾರ ಸ್ನೇಹಿತರೆ, ನಾನು Rajendranadagouda ಮಾತಾಡ್ತಾ ಇರೋದು. ನಾನು ಇವತ್ತು ನನಗೆ ಅತ್ಯಂತ ಶುಭ ದಿನ, ಅತ್ಯಂತ ಒಳ್ಳೆಯ ದಿನ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಬರೆದ ಪುಸ್ತಕ ನಮ್ಮ ಊರು ನಮ್ಮ ಹೆಮ್ಮೆ ದೇವರ ಹಿಪ್ಪರಗಿ ಅನ್ನೋ ಕೃತಿ ಇವತ್ತು ಬಿಡುಗಡೆಗೊಳ್ಳುತ್ತಾ ಇದೆ. ಇದರ ಸಂಪಾದಕ, ಗೌರವ ಸಂಪಾದಕ ನಾನಿದ್ದೇನೆ. ಅದರ ಜೊತೆಗೆ ಸಹ ಸಂಪಾದಕರಾಗಿ ಶ್ರೀಯುತ ಸುರೇಶ್ ಚ ದೇಸಾಯಿ ಹಾಗೂ ಶ್ರೀ ಸದಾನಂದ್ ಬಬಲೇಶ್ವರು ಕೂಡ ನನ್ನ ಜೊತೆಗೆ ಈ ಕೆಲಸ ಮಾಡಿ ಸಂಪಾದಕ ವಹಿಸಿ ಪುಸ್ತಕವನ್ನು ಅಚ್ಚುಕಟ್ಟಾಗಿ ನಿರ್ಮಿಸಲಾಗಿದೆ. ಈ ಕೃತಿಯನ್ನು sainikneleprakashanbengaluru ಇವರಿಂದ ಪ್ರಕಟಗೊಳ್ಳುತ್ತಾ ಇದೆ. ಈ ಕಾರ್ಯಕ್ರಮದ ಬೆಳಗ್ಗೆ ಇವತ್ತು 10 ಗಂಟೆಗೆ ಪ್ರಾರಂಭವಾಗುತ್ತದೆ. ಅದು ಯೂಟ್ಯೂಬ್ನಲ್ಲಿ ಲೈವ್ ಕಾರ್ಯಕ್ರಮ ಕೊಡುವ ವಿಚಾರವಿದೆ. ಬಹುಶಃ ನೀವೆಲ್ಲರೂ ಯೂಟ್ಯೂಬ್ ಚಾನಲ್ನಲ್ಲಿ ಲೈವ್ ನೋಡಬಹುದಾಗಿದೆ. ಈ ಕೃತಿ ಹೆಸರು ನಮ್ಮ ಊರು ನಮ್ಮ ಹೆಮ್ಮೆ ದೇವರಹಿಪ್ಪರಗಿ. ಇವತ್ತು ಒಂದು ಕಾರ್ಯಕ್ರಮಕ್ಕೆ ಶ್ರೀ ಪರಮ ಪೂಜ್ಯ ಶ್ರೀ ಸದ್ಗುರು ದತ್ತಪ್ಪಯ್ಯ ಸ್ವಾಮಿಗಳು, ಪೀಠಾಧೀಶರು, ಶ್ರೀ ಆದಿನಾಥ ಪರಂಪರಾಗತ ಗುರುಪೀಠ ಶ್ರೀ ಸದ್ಗುರು ಭೀಮಾಶಂಕರ ಸ್ವಾಮಿ ಶ್ರೀ ಕ್ಷೇತ್ರ ಸಿಂದಗಿ ಅವರು ದಿವ್ಯ ಸಾನ್ನಿಧ್ಯ ವಹಿಸುತ್ತಿದ್ದಾರೆ. ಅದರ ಜೊತೆಗೆ ದೇವರಹಿಪ್ಪರಗಿ ಗದ್ದಿಗೆ ಮಠದ ಶ್ರೀ madivaleshrshreegalu ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಮಹಾಂತೇಶ್ ಗುಬ್ಬೇವಾಡ ವಿಶ್ರಾಂತ ಪ್ರಾಚಾರ್ಯರು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ಪ್ರಕಾಶ್ ಸಿಂದಗಿ ಮಾನ್ಯ ತಹಸೀಲ್ದಾರ್ ವಹಿಸ್ತಾ ಇದ್ದಾರೆ ಮತ್ತು nithinkumarnadagouda ಅವರು ಭವಿಷ್ಯದಲ್ಲಿ ಕೃತಕ ಬುದ್ಧಿಮತ್ತೆಯ ಪ್ರಯೋಜನ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮದ ಲೈವ್ ಆಗಿ ನಾವು ತೋರಿಸೋದ್ರಿಂದ ಎಲ್ಲರಿಗೂ ಈ ಕಾರ್ಯಕ್ರಮ ಇಷ್ಟವಾಗಬಹುದು ಅಂತ ನಾವು ಭಾವಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಕೃತಿ ಪರಿಚಯವನ್ನು ಶ್ರೀಯುತ ಆರ್ ಆರ್ ಮಣ್ಣೂರು ಮಾಡಿಕೊಡ್ತಿದ್ದಾರೆ. ಅದಕ್ಕಾಗಿ ನೀವು ಈ ವಿಡಿಯೋವನ್ನು ಹಾಕಿರ್ತೀನಿ, ಆ ನಂತರ ಅದು ಯೂಟ್ಯೂಬ್ನಲ್ಲಿ 10:30ಗೆ ನೇರ ಪ್ರಸಾರವಿದೆ. ನಮಸ್ಕಾರ.